ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಆತ್ಮ ಸಾಕ್ಷಾತ್ಕಾರ ತದನಂತರ ಆತ್ಮಜ್ಞಾನ ತದನಂತರ ಜ್ಞಾನಿ, ಆತ್ಮಜ್ಞಾನಿ ಬ್ರಹ್ಮವೇತ ಯಾವ ರೀತಿ ನೀರು ನೀರಿನಲ್ಲಿ ಬೆರೆಯುವುದು, ಯಾವ ರೀತಿ ಹಾಲು ಹಾಲಿನಲ್ಲಿ ಸೇರಿಕೊಳ್ಳುವುದು, ಎಣ್ಣೆ ಎಣ್ಣೆಯಲ್ಲಿ ಸೇರಿಕೊಳ್ಳುವುದು, ಇದೇ ಪ್ರಕಾರ ಆತ್ಮ ಸಾಕ್ಷಾತ್ಕಾರ ತದನಂತರ ಓ ಯೋಗಿ, ಓ ಬ್ರಹ್ಮಜ್ಞಾನಿ, ಓ ಸ್ಥಿತಿಪ್ರಜ್ಞ, ಓ ಪರಮಹಂಸನು, ಅವಧೂತನು ಬ್ರಹ್ಮನಲ್ಲಿ ಐಕ್ಯನಾಗುವನು, ಸೇರಿಕೊಳ್ಳುವನು, ಲೀನನಾಗುವನು. ಯಾವ ರೀತಿ ಲೀನನಾಗುವನು? ಉದಾಹರಣೆ, ಒಂದು ಗಡಿಗೆ ತೆಗೆದುಕೊಳ್ಳಿ. ಗಡಿಗೆಯನ್ನು ನೋಡಿ, ಗಡಿಗೆ ಮತ್ತೆ ಮಣ್ಣು, ನಾಮ ಹೆಸರು ಬೇರೆ ಬೇರೆ ಆಗಿದೆ. ಇದು ಗಡಿಗೆ ಆಗೈತೆ, ಮಣ್ಣು. ಯಾವಾಗ ಗಡಿಗೆ ಒಡೆದು ಹೋಗ್ತದೋ, ಸಮಯ ಆದಾಗ, ಮಳೆ ಬಿದ್ದಾಗ ಓ ಗಡಿಗೆ ತನ್ನ ಅಸ್ತಿತ್ವವನ್ನು ನಶಿಸಿ ಮಾಡ್ತದೆ. ಮಾಡಿ ಮಳೆ ಆದಾಗ ಮಣ್ಣಿನಲ್ಲಿ, ಮೊದಲೇ ಇದ್ದ ಮಣ್ಣಿನಲ್ಲಿ ಯಥಾರ್ಥ ರೀತಿಯಲ್ಲಿ ಸೇರಿಕೊಳ್ಳುತ್ತದೆ. ಯಾವ ರೀತಿ ಸೇರಿಕೊಳ್ಳುತ್ತದೆ? ಆಗ ನಾನು ನನ್ನ ಏನು ಅಹಂಕಾರ, ನಾನು ನನ್ನ ಅಹಂಕಾರ, ನನ್ನ ಅಸ್ತಿತ್ವ ಕಳೆದುಕೊಂಡು ಆಗ ನಾನು ಇಲ್ಲ, ನನ್ನದು ಇಲ್ಲ, ಎಲ್ಲರೂ ಈಶ್ವರನೇ ಆಗಿದ್ದಾನೆ, ಎಲ್ಲ ಬ್ರಹ್ಮವೇ ಆಗಿದೆ. ಏನೆಲ್ಲ ನಡೀತಾ ಇದೆ, ನಾನೇನು ಕುಳಿತಿದ್ದೀನಿ, ನಾನೇನು ಊಟ ಮಾಡ್ತಾ ಇದ್ದೀನಿ, ನಾನೇನು ಶ್ವಾಸ ತೆಗೆದುಕೊಡ್ತಾ ಇದ್ದೀನಿ, ನಾನೇನು ಹೆಜ್ಜೆ ಇಡ್ತಾ ಇದ್ದೀನಿ, ಎಲ್ಲ ಇವನ ಕಾರ್ಯವಾಗಿದೆ, ನನ್ನದೇನು ಕಾರ್ಯವಿಲ್ಲ. ಸತಗುಣ ರಜಗುಣ, ಸತಗುಣದಿಂದ ಹರ್ಷನಾಗಿ, ರಜಗುಣದಿಂದ ಐಶ್ವರ್ಯ ಸಿಗಿದ್ರು, ತಮಗುಣದಿಂದ ಕೋಪವಾದರು ಏನು ಇವನು ಅನ್ವೇಷಣೆ ಮಾಡುವುದಿಲ್ಲ, ಕೇವಲ ನೋಡುತ್ತಾ ಇರ್ತಾನೆ, ನೋಡ್ತಾ ಇರ್ತಾನೆ. ಅವುಗಳು ಸತ್ವಗುಣ, ರಜಗುಣ, ತಮಗುಣ, ಅವುಗಳು ಗುಣದಿಂದ ಗುಣದಿಂದ ಗುಣದಿಂದ, ಈ ಒಂದು ಗುಣದಿಂದ ಒಂದು ಗುಣದಲ್ಲಿ, ಒಂದು ಗುಣದಿಂದ ಸತ್ವಗುಣದಿಂದ ರಜಗುಣದಲ್ಲಿ, ರಜಗುಣ ತಮಗುಣದಲ್ಲಿ, ತಮಗುಣದಿಂದ ಸತ್ವಗುಣದಲ್ಲಿ, ಸತ್ವಗುಣದಿಂದ ರಜಗುಣ, ರಜಗುಣದಿಂದ ಸತ್ವಗುಣ, ಸತ್ವಗುಣ ತಮಗುಣ, ಈ ಎಲ್ಲ ರೀತಿ ಮೂರು ಗುಣಗಳು ನಡೀತಾ ಇರ್ತದೆ. ನಡೀದಲ್ಲಿ ಇವನು ಏನು ನೋಡೋದಿಲ್ಲ, ಅವುಗಳು ಅವಾಗವಾಗ ಕಾರ್ಯ ಮಾಡ್ತಾ ಇರ್ತದೆ, ಏನು ನೋಡುವುದಿಲ್ಲ. ನೋಡಿ ಯಾವ ರೀತಿ ನಡೀತಾ ಇದೆ ಅಂದ್ರೆ, ನೀವು ನೋಡಿದ್ದೀರ ಅವರು ಚಲನಚಿತ್ರದ ರೀಲ್, ಚಲನಚಿತ್ರದ ಟೇಪ್ ರಿಕಾರ್ಡರ್ ರೀಲನ್ನು ನೀವು ನೋಡಿದ್ರೆ ಬೇಗ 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 ನಡೀತದೆ. ಇದೇ ಪ್ರಕಾರ ಯಾರು ಪ್ರತಿಯೊಬ್ಬ ಮನುಷ್ಯನು ಕಣ್ಣು ಮುಚ್ಚಿ ಕುಳಿತರೆ ಅವನ ಪೂರ್ವ ಜನ್ಮದಲ್ಲಿ ಏನೆಲ್ಲ ಸ್ಮೃತಿ ಐತೆ, ಇವಾಗ ತನಕ, ಇವತ್ತು ಜನ್ಮದಿಂದ ಇವತ್ತು ತನಕ ಏನೆಲ್ಲ ಐತೆ, 50-60 ವರ್ಷ ಎಲ್ಲ ಅವನಿಗೆ ರೀಲಲ್ಲಿ ನಡೀತಾ ಇರ್ತದೆ. ನಡೆಯುವಾಗ ಅವರು ಬುದ್ಧಿ, ಯಾರು ಬುದ್ಧಿ ಉಪಯೋಗ ಮಾಡ್ತಾರೋ ಅವ್ರ ರೀಲ್ನಲ್ಲಿ ಯಾವ ವಯಸ್ಸಿನಲ್ಲಿ ಏನಾಗುತ್ತದೋ ಅವರಲ್ಲಿ ಬೆಂಡಿಡ್ತಾರೆ. ಅದು ಅವರ ಜ್ಞಾಪಕಗಳು ಮತ್ತೆ ಹೊರಗಡೆ ಬರ್ತದೆ. ಆ ಸಾಕ್ಷಾತ್ಕಾರ ಪುರುಷ ಏನು ಮಾಡ್ತಾನೆ? ಏನು ಮಾಡೋದು, ಏನಾಗ್ತದೆ, ನಡೀಲಿ ನಡೀಲಿ, ನಾನು ಏನು ಮಾಡೋದು, ಎಲ್ಲ ಪರಮಾತ್ಮನ ಮಾಡುತ್ತಿದ್ದಾನೆ ಅಂತ ಮಾಡಿ ಇರ್ತಾನೆ. ಅವನು ಪ್ರಾರಂಭದಲ್ಲಿ ಜೀವಿತವಾಗಿದ್ದರೂ ಪ್ರಾರಂಭದಲ್ಲಿ ಏನೆಲ್ಲ ಇದೆ ಅದನ್ನು ಸಹಿಸಿಕೊಂಡು ಅನುಭವ ಮಾಡಿಕೊಂಡು ನಾನು ಏನು ಮಾಡ್ತಿಲ್ಲ, ಎಲ್ಲ ಈಶ್ವರನೇ ಮಾಡ್ತಿದ್ದೇನೆ ಅಂತ ದೃಢ ನಿರ್ಣಯ ಮಾಡಿ ಎಲ್ಲಿ ನಿವಾಸ ಮಾಡುತ್ತಿದ್ದಾನೋ ಅಲ್ಲೇ ದೃಢದಿಂದ ಅಲ್ಲೇ ಅವನು ಬ್ರಹ್ಮ ಚಿಂತನೆ ಮಾಡ್ತಾ ಇರ್ತಾನೆ, ತತ್ವ ಚಿಂತನೆ ಮಾಡ್ತಾ ಇರ್ತಾನೆ, ಸ್ವಸ್ವರೂಪದಲ್ಲಿ ಸ್ಥಿತಿ ಆಗಿರ್ತಾನೆ, ಸ್ವಸ್ವರೂಪದಲ್ಲಿ ನಿಲ್ಲುತ್ತಾನೆ. ನಿಂತಾಗ ಅವನ ಎಲ್ಲಿ ಕುಳಿತಿರ್ತಾನೋ ಅದೇ ಮಂದಿರವಾಗ್ತದೆ, ಎಲ್ಲಿ ಓಡಾಡ್ತಾ ಇದ್ದಾನೋ ಅದೇ ತೀರ್ಥವಾಗ್ತದೆ, ಯಾವ ಯಾವ ಊರಿನಲ್ಲಿ ನಡೀತಾ ಇರ್ತಾನೋ ಅದೇ ಯಾವ ರೀತಿ ಗಾಳಿ ಬೇಸಿಗೆಯಲ್ಲಿ ಎಲ್ಲರೂ ನನಗೆ ಸೆಕೆ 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 ಅಂತ ಹೇಳ್ತಾರೆ, ಯಾವ ರೀತಿ ತಣ್ಣನೆ ಗಾಳಿ ಬೀಸುತ್ತದೋ ಇದೇ ಪ್ರಕಾರ ಊರು ಊರಿನಲ್ಲಿ ಯಾತ್ರೆ ಮಾಡಿ ಊರು ಊರಿನಲ್ಲಿ ತನ್ನ ಉಳಿದು ಎಲ್ಲಿ ಎಲ್ಲಿ ಶ್ವಾಸ ಎಳ್ದು ಶ್ವಾಸವನ್ನು ತೆಗೆದುಕೊಳ್ತಾ ಇದ್ದಾನೋ ಅಲ್ಲಿ ಅಲ್ಲಿ ಜಾಗವನ್ನು ಪವಿತ್ರ ಮಾಡಿ ಅವರನ್ನು ಯಾವ ರೀತಿ ಅರ್ಥ ಮಾಡಿಕೊಳ್ಳೋದು? ಅರ್ಥ ಮಾಡಿಕೊಳ್ಳೋದಕ್ಕಿಲ್ಲಿಯೇ ನೀವು ಅರ್ಥ ಮಾಡಿಕೊಳ್ಳೋದಕ್ಕೆ ನಿಮ್ಮ ಹತ್ತಿರ ಶಿಷ್ಯನಾಗುವ ಲಕ್ಷಣಗಳಿರಬೇಕು. ನಾನು ಮೊದಲೇ ಹೇಳಿದ್ದೇನೆ, ನಿಮ್ಮ ಹತ್ತಿರ ಅದು ಬೀಜನ್ನು ಬಿತ್ತುವ ಮೊದಲೇ ಬಿತ್ತಿದ್ದೀರಾ, ಈಗ ಅದು ವೃಕ್ಷವಾಗ್ತದೆ. ಬಿತ್ತಿಲ್ಲ ಅಂದ್ರೆ ನೀವು ಮೋಕ್ಷಕ್ಕೆ ಅಧಿಕಾರಿ ಆಗೋದಿಲ್ಲ. ಯಾವ ರೀತಿ ಬೀಜವನ್ನು ನಾನು ಹೇಳಿದೆ, ನಾನು ಜರ ಮರಣ ಮೃತ್ಯು ಸಂಸಾರವನ್ನ ಪಾರು ಮಾಡುವ ಪುತ್ರರತ್ನ ನಿರ್ಣಯ ಮಾಡಿ ಬೀಜವನ್ನು ಬಿತ್ತಬೇಕು. ಆಗ ಬೀಜ ಒಂದಲ್ಲ ಒಂದ್ ದಿವಸ ಸಮಯ ಆದಾಗ ಎಲ್ಲಾದ್ರೂ ಬಿದ್ದಿರಲಿ, ಕಚಡದಲ್ಲಿರಲಿ, ಗೊಬ್ಬರದಲ್ಲಿರಲಿ, ಕಾಡಿನಲ್ಲಿರಲಿ, ಮನೆ ಮೇಲೆ ಇರಲಿ, ಎಲ್ಲಾದ್ರೂ ಇರಲಿ, ಸಮಯ ಆದಾಗ, ಸಮಯ ಬಂದಾಗ, ಅವರು ಮಳೆ ಬಂದಾಗ ತನ್ನಷ್ಟು ತಾನೇ ಅಂಕುರ ಆಗ್ತದೆ. ಅಂಕುರ ಆದಾಗ ಅದು ವೃಕ್ಷವಾಗ್ತದೆ, ಗಿಡವಾಗಿ ವೃಕ್ಷವಾಗಿ ಬೇರೆಯವರಿಗೆ ನೆರಳನ್ನು ಕೊಡ್ತದೆ, ಬೇರೆಯವರಿಗೆ ಫಲನು ಹಣ್ಣನ್ನು ಕೊಡ್ತದೆ, ಬೇರೆಯವರಿಗೆ ನಿವಾಸ ಸ್ಥಳವಾಗ್ತದೆ. ಮತ್ತೆ ಅದರಿಂದ ಬೀಜವಾಗಿ ಎಲ್ಲ ಕಡೆ ಹೋಗಿ ಮತ್ತೆ ಹಲವಾರು ಬೀಜಗಳು ಉತ್ಪನ್ನವಾಗ್ತದೆ. ಇದೇ ಪ್ರಕಾರ ಸಾಕ್ಷಾತ್ ಪುರುಷನು ಎಲ್ಲಿ ಕುಳಿತಿದ್ದರು, ಎಲ್ಲಿ ನಿಂತಿದ್ದರು, ಎಲ್ಲಿ ಓಡಾಡ್ತಿದ್ದರು, ಅವನ ಸ್ಥಿತಿಯಿಂದ ಬೇರೆ ಆಗೋದಿಲ್ಲ. ಪರಮಾತ್ಮನಲ್ಲಿ ಅವನು ಒಂದು ಕ್ಷಣದಲ್ಲಿ ಪರಮಾತ್ಮನ ಅವನು ಬೇರೆ ಆಗೋದಿಲ್ಲ. ಯಾಕಂದ್ರೆ ಅವನ ವಿಚಾರ ವಿಮರ್ಶೆ ಎಲ್ಲ ಸತ್ತು ಹೋಗಿದೆ. ಲೋಕವಾಸನೆ, ಶಾಸ್ತ್ರವಾಸನೆ, ಲೋಕವಾಸನೆ, ಶಾಸ್ತ್ರವಾಸನೆ, ದೇಹವಾಸನೆ ಎಲ್ಲ ಸತ್ತು ಹೋಗೈತೆ. ಸತ್ತು ಹೋಗಿದ ಕಾರಣ ಅವನು ಜೀವಿತವಾಗಿದ್ದಲ್ಲೂ ಯಾರಿಗೆ ವಾಸನ ಶೇಷವಾಗಿದೆಯೋ ಅವನು ಸತ್ತಿದ ಮೇಲೆ, ಅವನು ಸತ್ತಿಲ್ಲ, ಇನ್ನು ಅವನಿಗೆ ವಾಸನ ಶೇಷ ಆಗಿದೆ, ಅವನು ಬದುಕಿದ್ದಾನೆ ಅಂತ ಅರ್ಥ. ಯಾರಿಗೆ ವಾಸನ ನಷ್ಟವಾಗಿದೆಯೋ ಅವನ ಶರೀರದಲ್ಲಿ ಉಳಿದಿದ್ದರು, ಜೀವಿತವಾಗಿ ಉಳಿದಿದ್ದರು, ಅವನು ಸಂಸಾರನಲ್ಲಿ, ಈ ಜಗತ್ತಿನಲ್ಲಿ ಅವನು ಮೃತ್ಯುವಾಗಿದೆ. ಅವರು ಮೃತ್ಯು ಆದ ಮೇಲೆ ಯಾವಾಗ ಸಂಸಾರದ ಪೂರ್ಣ ಆಗ್ತದೆ, ಪರಮಾತ್ಮನೇ ಆಗ್ತಾರೆ. ಆಗ ನಿಮ್ಮದು ಶುರು ಆಗ್ತದೆ. ಸ್ವಲ್ಪ ನೀವು ಜಪ ಮಾಡಿ ನಾನು ಪರಮಾತ್ಮನ ಭಜನೆ ಮಾಡ್ತಾ ಅಂತ ಮತ್ತೆ ತಿಳ್ಕೊಳ್ಬೇಡಿ. ಸ್ವಲ್ಪ ಧ್ಯಾನ ಮಾಡಿ 1 ನಿಮಿಷ 5 ನಿಮಿಷ ಧ್ಯಾನ, ನಾನು ಧ್ಯಾನ ಮಾಡ್ತೀನಿ ತಿಳ್ಕೊಬೇಡಿ. ಸ್ವಲ್ಪ ಸಮಾಧಿ ಹಾಕೊಂಡು ನಾನು ಸಮಾಧಿ ಆಗ್ತದೆ ಅಂತ ತಿಳ್ಕೊಬೇಡಿ. ಇದೆಲ್ಲ ಪ್ರಾರಂಭದ ಮಾರ್ಗವಾಗಿದೆ. ಸಮಾಧಿ ಆದ ಮೇಲೆ, ಸಮಾಧಿಯಿಂದ ನೀವು ಸಮಾಧಿ ಆದ ಮೇಲೆ ಸಾಕ್ಷಾತ್ಕಾರ, ತದನಂತರ ಸಹಜ ಸಮಾಧಿ ಆಗಬೇಕು. ಸಹಜ ಸಮಾಧಿ ಅಂದ್ರೆ ಎಲ್ಲಿ ಕುಳ್ತೀರಿ ಅಲ್ಲಿ, ಸಂತೆಯಲ್ಲಿರ್ಬೋದು, ಬಜಾರ್ನಲ್ಲಿರ್ಬೋದು, ಸಿಟಿಯಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಹೊಲದಲ್ಲಿರ್ಬೋದು, ನೀವು ರೂಮ್ನಲ್ಲಿರ್ಬೋದು, ಸಹಜವಾಗಿ ತನ್ನಷ್ಟಕ್ಕೆ ತಾನೇ ನಾನು ಸಾಧನೆ ಮಾಡ್ತಿದ್ದೇನೆ, ಧ್ಯಾನ ಮಾಡ್ತಾ ಇದ್ದೇನೆ ಅಂತ ಮೊದಲು ಒಂದು ತಯಾರು ಮಾಡಿ. ಸಹಜ, ನನಗೇನು ಅಪೇಕ್ಷೆಯೂ ಇಲ್ಲ ಸಾಧನೆ ಮಾಡೋದಕ್ಕೆ, ಧ್ಯಾನ ಮಾಡೋದು ಅಪೇಕ್ಷೆ ಇಲ್ಲ, ನಾನು ಮಾಡ್ತಾ ಇದ್ದೀನಿ ಅಂತ, ನಾನು ಮಾಡುವನು, ನಾನು ಮಾಡ್ತಾ ಇದ್ದೀನಿ ಅಂತ ಏನು ಭಾವವೂ ಇಲ್ಲ. ಆಗ ಸಹಜ ಸಮಾಧಿ ಘಟಿತ ಆಗಬೇಕು. ಆಗ ನಿಮ್ಮ ಜೊತೆಯಲ್ಲಿ ಸಾಕ್ಷಾತ್ಕಾರ ಘಟನೆ, ತದನಂತರ ಹೇಗೆ ಆಶ್ಚರ್ಯ ಘಟನೆ ಒಂದು ನಡೀತಾ ಇದೆ, ನಾನು ಧ್ಯಾನ ಮಾಡಬೇಕು ಅಂತ ಜ್ಞಾಪಕ ನಿಮಗಿರಬಾರ್ದು. ತನ್ನಷ್ಟಕ್ಕೆ ತಾನೇ ಯಾವುದೋ ಒಂದು ಜಾಗ, ಒಂದು ಗಡಿ, ಕಾಡಾಗಿರ್ಬೋದು, ಮರವಾಗಿರ್ಬೋದು, ಹೊಲ ಆಗಿರ್ಬೋದು, ಮನೆ ಆಗಿರ್ಬೋದು, ಒಂದು ಕ್ಷಣ ಒಂದು ಗಡಿ, ಅದು ಅಮೃತ ಗಡಿ. ನೀವು ಯಾವ ರೀತಿ ಬುದ್ಧತ್ವ ಪ್ರಾಪ್ತ ಮಾಡಿದನೋ, ಬುದ್ಧತ್ವ ಪ್ರಾಪ್ತ ಮಾಡಿಕೊಂಡಿದ್ದಾನೋ, ರಮಣ ಮಹರ್ಷಿಗಳು ಯಾವ ರೀತಿ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೋ, ರಾಮಕೃಷ್ಣ ಪರಮಹಂಸರು ಯಾವ ರೀತಿ ದ್ವೈತದಿಂದ ಅದ್ವೈತದಲ್ಲಿ ಪ್ರವೇಶ ಮಾಡಿದ್ದರು, ಅದೇ ರೀತಿ ಯಾವ ರೀತಿ ನಾವು ಕರ್ನಾಟಕದಿಂದ ಕಾಲ್ನಡಿಗೆಯಲ್ಲಿ ನಡೆದು ಉತ್ತರಾಖಂಡದಲ್ಲಿ ಶಾರದಾ ನದಿ ತೀರದಲ್ಲಿ ಶಾರದಾ ನದಿ ಪಾರು ಮಾಡಿ ನೇಪಾಳದಲ್ಲಿ ನನ್ನ ಪುಷ್ಪ, ಕರ್ನಾಟಕದಲ್ಲಿ ಬೀಜ ಹೋದ ಮೇಲೆ, ಬೀಜ ಹಾಕಿದ ಮೇಲೆ ಅಲ್ಲಿಂದ ಹೊರಡು ನಮ್ಮ ಸಂಯೋಗ ಅಂತ ಅಂತ ಅಂದ್ಕೊಂಡು ನಾ ಪ್ರಾರಬ್ಧ ಅಂತ ಅಂದ್ಕೊಳ್ಳಿ. ಆಗ ನಾನು ನೇಪಾಳದಲ್ಲಿ ತನ್ನಷ್ಟಕ್ಕೆ ತಾನೇ ಸಮಯ ಸಂದರ್ಭದಲ್ಲಿ ತನ್ನಷ್ಟಕ್ಕೆ ತಾನೇ ನಾವು ಹೊರಟೋಗುತ್ತೆ. ಯಾರೂ ಕರೆಯೋದಿಲ್ಲ, ಅದು ಒಂದು ಗಡಿ, ಯಾರೂ ಇರುವುದಿಲ್ಲ, ಯಾರು ಇದ್ದರೂ ಯಾರೂ ಕಾಣಿಸುವುದಿಲ್ಲ. ಎಷ್ಟೆಲ್ಲ ಬೀಡಿ ಇರಲಿ, ಅದು ಅನುಭವ ನಿಮ್ಮ ಒಬ್ಬರಿಗೆ, ಬೇರೆಯವ್ರಿಗಾಗದ್ರೂ ಕಾಣಿಸುವುದಿಲ್ಲ. ನಿಮ್ಮ ಅನುಭವ ನಿಮಗೆ ಏನು ನೇತ್ರ ಬಿಚ್ಚಿದ್ರು, ನೇತ್ರ ಬಂದಿದ್ರು ನಿಮಗೆ ಏನು ಘಟನೆ ಆಗ್ತದೆ ನಿಮ್ಮ ಒಳಗಡೆ ಎಲ್ಲ ಆಶ್ಚರ್ಯ ಘಟನೆ ನಿಮಗೆಲ್ಲ ಕಾಣಿಸುತ್ತದೆ. ಯಥಾರ್ಥ ರೂಪದಲ್ಲಿ ಹೊರಗಡೆ ಒಂದೇ ಆಗ್ತದೆ. ಒಂದೇ ಆಗದಾಗ ದ್ವೈತದಿಂದ ಅದ್ವೈತ ಬರ್ತೀರ. ಅದ್ವೈತ ಬಂದಾಗ ನೀವು ಇದರಿಂದನೂ ಸಾಕ್ಷಾತ್ಕಾರ ತದನಂತರ ಯಾತ್ರೆ ಮಾಡಿದಾಗ ಬ್ರಹ್ಮನ ಯಾತ್ರೆ ಮಾಡ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಆಗ ಅವ ಆಡಿದಾಗ ಅವನು ಯಾವ ರೀತಿ ನೀರು ನೀರಿನಲ್ಲಿ ಬೆರೆಯುವುದು, ಯಾವ ರೀತಿ ಹಾಲು ಹಾಲಿನಲ್ಲಿ ಬೆರೆಯುವುದು, ಯಾವ ರೀತಿ ಎಣ್ಣೆ ಎಣ್ಣೆಯಲ್ಲಿ ಸೇರಿಕೊಳ್ಳುವುದು, ಇದೇ ರೀತಿ ಬ್ರಹ್ಮ ಸಾಕ್ಷಾತ್ಕಾರ ತದನಂತರ ಅವರ ಈಶ್ವರ ಅನುಭೂತಿನ ತದನಂತರ ಓ ಪುರುಷನು ಆ ಈಶ್ವರನಲ್ಲಿ ಐಕ್ಯನಾಗುವನು. ಯಾವ ರೀತಿ ನೀರು ನೀರಿನಲ್ಲಿ ನಾನು ಏನು ಪ್ರಾಣವಾಯು ಹವದಲ್ಲಿ ವಾಯುವಿನಲ್ಲಿ ಸೇರಿಕೊಂಡು ಬ್ರಹ್ಮನಲ್ಲಿ ಐಕ್ಯನ. ಇವನಲ್ಲಿ ಏನು ಭೇದ ಇಲ್ಲ, ಪರಮಾತ್ಮ ಬೇರೆ ಇದ್ದಾನೆ, ಅವರು ಜಲ್ ಬೇರೆ ಆಗಿದೆ, ವಾಯು ಬೇರೆ ಆಗಿದೆ, ಎಲ್ಲ ಪರಮಾತ್ಮನ ಕಾರ್ಯ ಆಗಿದೆ, ನನ್ನ ಕಾರ್ಯ ಕಿಂಚಿತ್ತು ಮಾತ್ರದಿಲ್ಲ ಅಂತ ದೃಢ ಮಾಡಿಕೊಂಡು ಅವನು ಐಕ್ಯನಾಗುತ್ತಾನೆ, ಅವನು ಐಕ್ಯನಾಗುತ್ತಾನೆ. ಆಗ ಅವನು ಜರ ಮರಣ ಮೃತ್ಯುವಿಂದ ಪಾರಾಗಿ ಮೋಕ್ಷಕ್ಕೆ ಅಧಿಕಾರಿಯಾಗಿ ಮೋಕ್ಷ ಪದವಿ ಪಡಿಬೇಕು ಅದು ಇರೋದಿಲ್ಲ, ಮುಕ್ತಿ ಹೊಂದಬೇಕು ಅದು ಇರೋದಿಲ್ಲ, ಜ್ಞಾನ ಪ್ರಾಪ್ತಿ ಮಾಡಬೇಕು ನಂತರ ಏನು ಉಳಿಯೋದಿಲ್ಲ. ಆಗ ಅವನು ತನ್ನಷ್ಟು ತಾನೇ ತನ್ನ ಅಸ್ತಿತ್ವವನ್ನು ನಷ್ಟ ಮಾಡಿಕೊಂಡು ಅವನು ಸ್ವಸ್ವರೂಪದಿಂದ ಸ್ವತಃ ಶಿವನಾಗುತ್ತಾನೆ, ಸ್ವತಃ ವಿಷ್ಣು ಆಗುತ್ತಾನೆ.
ತನ್ನ ಸ್ವಸ್ವರೂಪವನ್ನು ಯಾರು ಅರಿತುಕೊಂಡಿದ್ದಾರೋ, ತನ್ನ ಸ್ವಸ್ವರೂಪವನ್ನು ಯಾರು ನೋಡಿದಾರೋ, ತನ್ನ ಸ್ವಸ್ವರೂಪವನ್ನು ಯಾರು ಹುಡುಕುತ್ತಿದ್ದಾರೋ ಅವರೇ ಪರಮಾತ್ಮವನ್ನು ಹುಡುಕುತ್ತಿದ್ದಾರೆ, ಅವರೇ ಪರಮಾತ್ಮವನ್ನ ಅನುಭೂತಿ ಮಾಡಿದ್ದಾರೆ, ಅವರೇ ಪರಮಾತ್ಮ. ಅವನು ನಾನೇ ಆಗಿದ್ದೇನೆ, ಅವನು ನಾನೇ. ಯಾರನ್ನು ಹುಡುಕುತ್ತಿದ್ದೇನೆ ನಾನು ಯುಗ ಯುಗದಿಂದ, ಅವನು ನಾನೇ ಆಗಿದ್ದೇನೆ. ಧನ್ಯ ಧನ್ಯ. ಅವ್ರಿಗೆ ಯಾರು ಜನ್ಮ ಕೊಟ್ಟಿದ್ರು ಅವರ ಮಾತಾ ತಂದೆ ತಾಯಿಯವರು ಧನ್ಯರಾಗ್ತಾರೆ. ಎಲ್ಲಿ ಅವರು ಜನ್ಮ ಆಗಿದ್ದೋ ಆ ಧರ್ತಿ, ಈ ಧರ್ತಿ ಎಲ್ಲ ಅವ್ರಿಗೂ, ಅವ್ರು ಯಾರು ಹಿಂದೂ ಆಗಿರ್ಬೋದು, ಮುಸಲ್ಮಾನ್ ಆಗಿರ್ಬೋದು, ಜೈನ್ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಈಸಾಯಿ ಆಗಿರ್ಬೋದು, ಯಾವಾಗ ತನಕ ಈ ಭೇದ ಐತೆ, ಭೇದ ನಷ್ಟ ಆದ ಅವರು ಯಾವ ಜಾತಿಯವರಾಗಿರ್ತಾರೆ, ನಾವು ಧರ್ಮದವರಾಗಿರ್ತಾರೆ. ಆ ಪರಮಾತ್ಮನ ಯಾವ ಜಾತಿ ಧರ್ಮ ಭೇದ ಏನಿಲ್ಲ. ಸ್ತ್ರೀಯೋ ಪುರುಷ ಯಾರಾದರೂ ಈಶ್ವರನ ಸಾಕ್ಷಾತ್ಕಾರ ಮಾಡಿಕೊಳ್ಳೋಕೆ ಅಧಿಕಾರಿ ಆಗಿದ್ದಾರೆ. ಅವ್ರ ಸಾಕ್ಷಾತ್ಕಾರ ತದನಂತರ ಅವ್ರು ಹೇಳ್ತಾರೆ, ಅವ್ರು ಯಾರು ಹಿಂದೂಗಳಲ್ಲಿ ಯಾರು ರಾಮನ್ನು ಭಜನೆ ಮಾಡ್ತಿದ್ದಾರೋ, ಮುಸಲ್ಮಾನದಲ್ಲಿ ಯಾರು ರಹೀಮನ್ನು ಮಾಡ್ತಿದ್ದಾರೋ, ಬೇರೆ ಬೇರೆ ದಾರಿ ಆಗಿದೆ. ಅಲ್ಲಿ ಹೋದ ನಂತರ ಇವರು ಎಲ್ಲರೂ ಒಬ್ಬರೇ ಆಗಿದ್ದಾರೆ, ನಾಮ ಬೇರೆ ಬೇರೆ ಆಗಿದೆ, ಎಲ್ಲರೂ ಒಬ್ಬರೇ ಆಗಿದ್ದಾರೆ. ಅವನು ನಾನೇ ಆಗಿದ್ದೇನೆ, ಅವನು ನಾನೇ ಆಗಿದ್ದೇನೆ. ಓಂ ಶ್ರೀ ಪರಮಾತ್ಮನೇ ನಮಃ. ಇಷ್ಟೇ.